Hi friends, welcome to my channel. Friends, ನೀವೆಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿಕೊಂಡು ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿದ ಎಲ್ಲರಿಗೂ ಮನಪೂರ್ವಕ ಧನ್ಯವಾದಗಳು. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಮಲ್ಲಿಗೆ ಗಿಡಗಳಿಗೆ ಒಂದು ಉತ್ತಮವಾದಂಥ ಗೊಬ್ಬರದ ಮಾಹಿತಿಯನ್ನು ಕೊಡಲಿಕ್ಕೆ ಇದ್ದೇನೆ. ಅಂದರೆ ಫಸ್ಟಿಗೆ ನನ್ನ ಗಿಡದಲ್ಲಿಯೂ ಕೂಡ ಹೂವೇ ಆಗ್ತಾ ಇರಲಿಲ್ಲ. ಆ ಗೊಬ್ಬರವನ್ನು ಬಳಸಿದ ನಂತರ ಇವಾಗ ನನಗೆ ಸ್ಟಾರ್ಟಿಂಗಲ್ಲಿ ಅರ್ಧ ಚೆಂಡು ಹೂ ಸಿಗ್ತಾ ಉಂಟು. ಮಲ್ಲಿಗೆ ಗಿಡದ ಬೇರುಗಳ ಗುಣಮಟ್ಟವನ್ನು ಕಾಪಾಡುವಲ್ಲಿ ಈ ಗೊಬ್ಬರ ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿದೆ. ಹಾಗೆಯೇ ಬೇರುಗಳ ಬೆಳವಣಿಗೆ ಚೆನ್ನಾಗಿಲ್ಲದಿದ್ದರೂ ಗಿಡದಲ್ಲಿ ಹೂವೆಲ್ಲ ಕಡಿಮೆ ಆಗ್ತದೆ. ಮತ್ತು ಬೇರುಗಳಿಗೆ ಮುಖ್ಯವಾದಂಥ ಪೋಷಕಾಂಶಗಳನ್ನು ಒದಗಿಸಲೇಬೇಕು. ಇಲ್ಲದ್ರೆ ನಮ್ಮ ಗಿಡದಲ್ಲಿ ಇಳುವರಿಯನ್ನು ಕಾಣಲಿಕ್ಕೆ ಸಾಧ್ಯವಾಗುವುದಿಲ್ಲ. ಕುಂಠಿತವಾದಂಥ ಬೇರುಗಳ ಬೆಳವಣಿಗೆಯು ಗಿಡಗಳ ಮೇಲೆ ತುಂಬ ಪರಿಣಾಮವನ್ನು ಬೀರ್ತದೆ. ಅದಕ್ಕಾಗಿ ನಾನಿವತ್ತೊಂದು ಗೊಬ್ಬರವನ್ನು ಹೇಳ್ತಾ ಇದ್ದೀನಿ. ಇದು ಬೇರುಗಳ ಬೆಳವಣಿಗೆಗೂ ಉತ್ತಮ, ಹಾಗೆಯೇ ಗಿಡದಲ್ಲಿ ಹೆಚ್ಚಿನ ರೀತಿಯಾದಂಥ ಇಳುವರಿಯನ್ನು ಕಾಣ್ಬೋದು. ನಾನು ಕೂಡ ಈ ಗೊಬ್ಬರವನ್ನು ಬಳಸಿ ಅದರ ರಿಸಲ್ಟನ್ನು ಪಡೆದುಕೊಂಡಿದ್ದೇನೆ. ಅದು ಯಾವ ಗೊಬ್ಬರ, ಯಾವ ರೀತಿಯಲ್ಲಿ ಬಳಸಬೇಕು ಎಂಬುದನ್ನು ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮಗೆ ಗೈಡ್ ಮಾಡ್ತಾ ಹೋಗ್ತೇನೆ. ನಮಗೆ ಹೇಗೆ ಆಹಾರದಲ್ಲಿ ಪೋಷಕಾಂಶಗಳು ಬೇಕು, ಅದೇ ರೀತಿಯಾಗಿ ಗಿಡಗಳಿಗೂ ಕೂಡ ಅದು ಹೇಗೆ ಪೋಷಕಾಂಶವನ್ನು ಕೊಡ್ತೇವೆ ನೋಡಿ, ಅದರ ಮೇಲೆ ಗಿಡ ಡೆವಲಪ್ ಆಗುವಂಥದ್ದು. ಕಳಪೆ ಬೇರಿನ ಗುಣಮಟ್ಟ ಇರುವಂಥ ಗಿಡದಲ್ಲಿ ನಾವು ಹೆಚ್ಚಿನ ಇಳುವರಿಯನ್ನು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಯಾವ ಗಿಡನೂ ಆಗಿರ್ಬೋದು, ಮಲ್ಲಿಗೆ ಗಿಡನೂ ಆಗಿರ್ಬೋದು ಅಥವಾ ಬೇರೆ ಯಾವ ಗಿಡನೂ ಆಗಿರ್ಬೋದು. ಉತ್ತಮ ಗುಣಮಟ್ಟದ ಬೇರುಗಳಲ್ಲಿ ಮಾತ್ರ ಗಿಡಗಳು ಕೂಡ ಸಮೃದ್ಧವಾಗಿ ಬೆಳೆದು ಅದರಲ್ಲಿ ಹೂ ಬಿಡುವಂಥದ್ದು. ಇಲ್ಲಿ ನಾನು ಹೇಳುವಂಥ ಗೊಬ್ಬರದಲ್ಲಿ ಎಲ್ಲವೂ ಇದೆ. ಪ್ರಧಾನವಾದಂಥ ಪೋಷಕಾಂಶಗಳು ಮುಖ್ಯವಾಗಿ ಈ ಗೊಬ್ಬರದಲ್ಲಿದೆ. ಹಾಗಾಗಿ ಈ ಗೊಬ್ಬರವನ್ನು ಬಳಸಿದ ನಂತರ ನನ್ನ ಗಿಡದಲ್ಲಿ ನನಗೆ ಒಳ್ಳೆಯ ರಿಸಲ್ಟನ್ನು ಸಿಕ್ಕಿದೆ. ಆ ಗೊಬ್ಬರದ ಮಾಹಿತಿ ನಾನು ಎಲ್ಲಿಂದ ಪಡೆದಿದ್ದೇನೆ ಎಂಬುದನ್ನು ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ನಾನು ಯೂಸ್ ಮಾಡಿದಂಥ ಗೊಬ್ಬರ ಇದುವೇ. ಇದು ಒಂಥರ ಹರಳಿನ ರೂಪದಲ್ಲಿರ್ತದೆ. ಇದರ ಹೆಸರು yaramila complex ಅಂತ ಹೇಳಿ. ಈ ಗೊಬ್ಬರ ಬೇರುಗಳಿಗೆ ತುಂಬಾ ಒಳ್ಳೆಯದು. ಅದೇ ರೀತಿಯಾಗಿ ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನು ಈ ಗೊಬ್ಬರದಿಂದ ಕಾಣ್ಬೋದು. ಇದನ್ನು ನಾನು ನರ್ಸರಿಯಿಂದ ಪರ್ಚೇಸ್ ಮಾಡಿರುವಂಥದ್ದು. ನನಗೆ ಇದರ ಬಗ್ಗೆ ಏನೂ ಮಾಹಿತಿ ಇರಲಿಲ್ಲ ವೀಕ್ಷಕರೇ. ನಮ್ಮ ಮನೆಯ ಹತ್ತಿರವೇ ಮಲ್ಲಿಗೆ ಕೃಷಿ ಮಾಡುವವರು ತುಂಬ ಜನ ಇದ್ದಾರೆ. ಹಾಗೆಯೇ ಹೆಚ್ಚಿನ ಹೂವನ್ನು ಪಡೆದು ಉತ್ತಮ ಇನ್ಕಮನ್ನು ಕೂಡ ಪಡಿತಾ ಇದ್ದಾರೆ. ಅವರು ನನಗೆ ಮೊದಲು ಸಜೆಸ್ಟ್ ಮಾಡಿದರು, ಬಟ್ ನಾನು ಯಾವುದೇ ಕಾರಣಕ್ಕೂ ಇದನ್ನು ಯೂಸ್ ಮಾಡಿರಲಿಲ್ಲ. ಯಾಕೆಂದರೆ ನನಗೆ ಇದರ ಬಗ್ಗೆ ಏನೂ ಮಾಹಿತಿ ಇರಲಿಲ್ಲ. ಹೇಳ್ತಾ ಇದ್ದರು, ನನಗೆ yaramila ಗೊಬ್ಬರ ಅಂದರೆ ಯಾವುದು ಅಂತಲೇ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಇದನ್ನೆಲ್ಲ ತರಲಿಕ್ಕೆ ಕೂಡ ಹೋಗಲಿಲ್ಲ. ಇದನ್ನು ನಾವು ಬೇರೆ ಕಡೆಯಿಂದಲೇ ಪರ್ಚೇಸ್ ಮಾಡಬೇಕಾಗ್ತದೆ, ನಮ್ಮ ಮನೆಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮಲ್ಲಿಗೆ ಗಿಡದಲ್ಲಿ ಇನ್ಕಮ್ ಬಂದರೆ ಮಾತ್ರ ನಾನು ಯಾವುದೇ ಗೊಬ್ಬರವನ್ನು ತರುವಂಥದ್ದು.
ನನ್ನ ಗಿಡದಲ್ಲಿ ಏನು ಹೆಚ್ಚೇನು ಹೂವು ಕೂಡ ಆಗ್ತಾ ಇರಲಿಲ್ಲ, ನಾನು ಮಾರುಕಟ್ಟೆಗೆ ಕೂಡ ಕೊಡ್ತಾ ಇರಲಿಲ್ಲ. ನಾನು ಮೊನ್ನೆನೇ ವೀಡಿಯೋದಲ್ಲಿ ಹೇಳಿದೆ, ನನ್ನ ಗಿಡದಲ್ಲಿ 100-150ಕ್ಕಿಂತ ಹೆಚ್ಚಿನ ಹೂವು ನನಗೆ ಆಗ್ತಾನೇ ಇರಲಿಲ್ಲ. ಯಾವಾಗ ಚಳಿ ಬಿದ್ದ ಟೈಮಲ್ಲಿ ನಂತರ ನನಗೆ ಹೂವೇ ಆಗ್ತಾ ಇರಲಿಲ್ಲ ಸರಿಯಾಗಿ. 100-150 ಹೂವುಗಳನ್ನು ಇಲ್ಲಿ ಮಾರುಕಟ್ಟೆಯಲ್ಲಿ ತಗೊಳ್ಳುವುದಿಲ್ಲ, ಇಲ್ಲಿ ಅರ್ಧ ಚೆಂಡು ಇದ್ದರೆ ಮಾತ್ರ ಮಾರುಕಟ್ಟೆಯಲ್ಲಿ ತೆಗೆದುಕೊಳ್ಳುವಂಥದ್ದು. ನನಗೆ ಇನ್ಕಮ್ ಅಂತ ಇರೋದು ಮಲ್ಲಿಗೆ ಗಿಡದಿಂದ ಮಾತ್ರ, ಬೇರೆ ನನಗೆ ಇನ್ಕಮ್ ಸೋರ್ಸ್ ಯಾವುದೂ ಇಲ್ಲ. ನಾನು ಕೆಲಸಕ್ಕೆ ಕೂಡ ಹೋಗ್ತಾ ಇಲ್ಲ, ನಾನು ಮನೆಯಲ್ಲೇ ಇರುವಂಥದ್ದು. ಹಾಗಾಗಿ ನನಗೆ ಮಲ್ಲಿಗೆ ಗಿಡದಲ್ಲಿ ಉತ್ಪತ್ತಿ ಬಂದರೆ ಮಾತ್ರ ನನಗೆ ಗೊಬ್ಬರಕ್ಕೆ ಅದಕ್ಕೆ ಇದಕ್ಕೆಲ್ಲ ಖರ್ಚಿಗೆ ಆಗ್ತದೆ. ಹಾಗಾಗಿ ನನಗೆ ಇನ್ಕಮ್ ಕೂಡ ಇರಲಿಲ್ಲ. ಹಾಗಾಗಿ ಯಾವುದೇ ರೀತಿಯಾಗಿ ಗೊಬ್ಬರವನ್ನು ನಾನು ಔಟ್ಸೈಡಿಂದ ಎಲ್ಲಿಯೂ ಕೂಡ ಪರ್ಚೇಸ್ ಮಾಡಿರಲಿಲ್ಲ. ನನಗೆ ಅವರು ಇದರ ಬಗ್ಗೆ ಹೇಳ್ತಾ ಇದ್ದರು, ಬಟ್ ನಾನು ಅದರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇರಲಿಲ್ಲ. yaramila ಅಂದರೆ ಎರೆಹುಳು ಗೊಬ್ಬರ ಇರಬೇಕು, ಅದನ್ನು ನಾನು ಮೊದಲೇ ಹಾಕಿದ್ದೆ ಅಲ್ವಾ. ಹಾಗಾಗಿ ನನಗೆ ಮಾಹಿತಿ ಕೂಡ ಇರಲಿಲ್ಲ, ಯಾವುದು ಅಂತ ಕೂಡ ಗೊತ್ತಿರಲಿಲ್ಲ. ಹಾಗೆ ನಾನು ಬೇರೆ ಗೊಬ್ಬರವನ್ನು ತರಲಿಕ್ಕೆ ನಮ್ಮ ಮನೆ ಹತ್ತಿರವೇ ಒಂದು ನರ್ಸರಿ ಇದೆ, ಅಲ್ಲಿಗೆ ಹೋದೆ. ಅಲ್ಲಿ ಅವರು ಹೇಳಿದರು, ಇದನ್ನು ನೀವು ಕೊಂಡೋಗಿ, ಇದು ತುಂಬ ಒಳ್ಳೆಯ ಗೊಬ್ಬರ, ತುಂಬ ಜನ ಗೋಣಿ ಗೋಣಿಯಲ್ಲಿ ಕೊಂಡೋಗ್ತಾರೆ ಅಂತೇಳಿ. ಸರಿ, 2 ಪ್ಯಾಕೆಟ್ ಇರಲಿ, ನನ್ನಲ್ಲಿ 50 ಗಿಡ ಇದೆ, ಒಂದು ಪ್ಯಾಕೆಟ್ ಸಣ್ಣ ಪ್ಯಾಕೆಟ್, ಅದು 70 ರೂಪಾಯಿದು, ಒಂದು ಪ್ಯಾಕೆಟ್ ಸಾಕಾಗೋದಿಲ್ಲ. ಹಾಗಾಗಿ ನಾನು 2 ಪ್ಯಾಕೆಟ್ ತಂದಿದ್ದೆ. ತುಂಬ ಗಿಡ ಇರುವಾಗ, ಅಂದರೆ 50 ಗಿಡ ಇದ್ದರೆ 2 ಪ್ಯಾಕೆಟ್ ಬೇಕಾಗ್ತದೆ. ಒಂದು ಪ್ಯಾಕೆಟ್ಗೆ 70 ರೂಪಾಯಿ, 2 ಪ್ಯಾಕೆಟ್ಗೆ 140 ರೂಪಾಯಿ ಕೊಟ್ಟು ತಂದಿದ್ದೆ. ಇದನ್ನು ನಾನು ಯೂಸ್ ಮಾಡಿದೆ ವೀಕ್ಷಕರೇ. ಇದು ಅದಕ್ಕಿಂತ ಮುಂಚೆ ನಮ್ಮ ಮನೆ ಹತ್ರದವರು ಹೇಳ್ತಾಯಿದ್ರು, ಮಲ್ಲಿಗೆ ಗಿಡದಲ್ಲಿ ಒಳ್ಳೆಯ ಚಿಗುರು ಬರ್ತದೆ, ಒಳ್ಳೆಯ ಹೂವು ಆಗ್ತದೆ, ಹೂವಿನ ಪ್ರಮಾಣದಲ್ಲಿ ಅಂದರೆ ಗಾತ್ರದಲ್ಲಿ ತುಂಬ ದೊಡ್ಡ ಪ್ರಮಾಣದಲ್ಲಿ ಹೂವು ಆಗ್ತದೆ. ನಾನು ನಿಮಗೆ ತೋರಿಸ್ತೇನೆ ಫಸ್ಟಿಗೆ ನನ್ನ ಗಿಡದಲ್ಲಿ ಹೂವು ಯಾವ ರೀತಿಯಲ್ಲಿ ಇತ್ತು ಅಂತೇಳಿ. ಹಾಗಾಗಿ ಇದನ್ನು ಮಾತ್ರ ಅಲ್ಲ, ಅದಕ್ಕಿಂತ ಮುಂಚೆ ಮಲ್ಟಿಪ್ಲೆಕ್ಸನ್ನು ಕೂಡ ಹಾಕಿದ್ದೇನೆ. ಮಲ್ಟಿಪ್ಲೆಕ್ಸ್ ಕೂಡ ಒಳ್ಳೆಯದಿದೆ, ಆದರೆ ಅದನ್ನು ನಾವು ಎಲೆಗಳಿಗೆ ಸ್ಪ್ರೇ ಮಾಡುವಂಥದ್ದು. ಬುಡಕ್ಕೆ ಆದರೆ ಇಂಥ ಗೊಬ್ಬರಗಳನ್ನು ಹಾಕ್ಕೊಳ್ಬೇಕು. ಇದೊಂದು 20 ದಿವಸಕ್ಕೊಮ್ಮೆ ಹಾಕ್ಕೊಳ್ಬೇಕಂತ ಆ ನರ್ಸರಿಯವರು ನನಗೆ ಸಜೆಸ್ಟ್ ಮಾಡಿದರು. ತುಂಬ ಜನ ಕೊಂಡೋಗ್ತಾರೆ, ಹೆಚ್ಚಿನ ಇಳುವರಿ ಇದೆ, ಗೋಣಿ ಗೋಣಿಯಲ್ಲಿ ಕೊಂಡೋಗ್ತಾರೆ ಅಂತ ಹೇಳಿದರು. ನಾನು ಗೋಣಿಯೆಲ್ಲ ತರಲಿಲ್ಲ, ನಾನು ಬರೀ 2 ಪ್ಯಾಕೆಟ್ ತಂದಿದ್ದೆ, ನೋಡುವ ಅಂತ ಹೇಳಿ ಟ್ರೈ ಮಾಡಲಿಕ್ಕೋಸ್ಕರ ತಂದಿರುವಂಥದ್ದು. ಆದರೆ ಇದು ಬೆಸ್ಟ್ ರಿಸಲ್ಟನ್ನು ಕೊಟ್ಟಿದೆ. ಹಾಗೆ ಗಿಡಗಳಿಗೆ ಇದನ್ನು ಮಾತ್ರ ಹಾಕಿದರೆ ಸಾಕಾಗೋದಿಲ್ಲ, ಮಲ್ಟಿಪ್ಲೆಕ್ಸ್ ಇದ್ದರೆ ಮಲ್ಟಿಪ್ಲೆಕ್ಸ್ ಕೂಡ ಹಾಕಿ ನೋಡಿ. ಮಲ್ಟಿಪ್ಲೆಕ್ಸ್ ಎಲೆಗೆ ಮಾತ್ರ ನಾವು ಸ್ಪ್ರೇಯನ್ನು ಮಾಡಬೇಕಾಗ್ತದೆ. ಮಲ್ಟಿಪ್ಲೆಕ್ಸ್ ಬರೀ ಹಾಕಿದರೆ ಸಾಕಾಗೋದಿಲ್ಲ. ನಮ್ಮ ಮನೆಯ ಹತ್ತಿರದಲ್ಲಿ ಮಲ್ಲಿಗೆ ಕೃಷಿ ನೆಲದಲ್ಲಿ ಮಾಡುವವರಿದ್ದಾರೆ. ಅವರು ಮೊನ್ನೆ ಮೊನ್ನೆ ಅಷ್ಟೇ 30,000ದ ಹೂವು ಕೂಡ ಮಾರಿದ್ದಾರೆ ನೋಡಿ, ಮಾರಿದ್ದಾರೆ. ಅದರಲ್ಲಿ ಅವರಿಗೆ ಮಲ್ಲಿಗೆ ಕೃಷಿಯಲ್ಲಿ ಉಂಟಲ್ವ, ಅವರಿಗೆ ಉತ್ತಮ ಲಾಭ ಇದೆ. ಅವರು ಇಂಥ ಗೊಬ್ಬರಗಳನ್ನೇ ಹಾಕುವಂಥದ್ದು. ಹಾಗಾಗಿ ಅವರು ನನಗೆ ಸಜೆಸ್ಟ್ ಮಾಡಿದರು, ನಾನು ಯಾವುದೇ ಕಾರಣಕ್ಕೆ ಯೂಸ್ ಮಾಡಿರಲಿಲ್ಲ. ಮೊನ್ನೆ ಅದು ಹೇಳಿದೆಲ್ಲ, ನರ್ಸರಿಗೆ ಹೋದಾಗ ತಂದಿರುವಂಥದ್ದು. ಇದರಲ್ಲಿ ನನಗೆ ತುಂಬ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ ವೀಕ್ಷಕರೇ.
ಇದನ್ನು ಹಾಕಿದರೆ ಬೇರುಗಳ ಗುಣಮಟ್ಟ ಕೂಡ ಒಳ್ಳೆಯದಾಗ್ತದೆ. YaraMila ಕಾಂಪ್ಲೆಕ್ಸಲ್ಲಿ ಬೆಳೆಗೆ ಬೇಕಾದಂಥ ಪ್ರಧಾನ ಪೋಷಕಾಂಶಗಳು ಕೂಡ ಇದೆ. ಗಿಡಗಳು ಸಮೃದ್ಧವಾಗಿ ಬೆಳೆಯಲು ಕೂಡ ಈ ಗೊಬ್ಬರ ತುಂಬ ಯೂಸ್ಫುಲ್ ಆಗಿದೆ. ಈ ಗೊಬ್ಬರದಲ್ಲಿ ಸಾರಜನಕ, ನೈಟ್ರೇಟ್, ಅಮೋನಿಯಂ ಎಲ್ಲವೂ ಸಮ ಪ್ರಮಾಣದಲ್ಲಿದೆ. ಇದರಲ್ಲಿ SOP ಅಂಶ ಹೆಚ್ಚಿನ ಪ್ರಮಾಣದಲ್ಲಿದೆ. ಅದೇ ರೀತಿ ನಾವು ನೀರನ್ನು ಹಾಕಿದಾಗ ಇದು ಬೇಗನೆ ಕರಗ್ತದೆ. ಹಾಗಾಗಿ ಇದು ಬೇರುಗಳ ಬೆಳವಣಿಗೆಯನ್ನು ಬೇಗನೆ ವೃದ್ಧಿಯಾಗುವಂತೆ ಮಾಡ್ತದೆ, ಇಳುವರಿಯನ್ನು ಕೂಡ ಜಾಸ್ತಿ ಆಗುವಂತೆ ಮಾಡುವಂಥದ್ದು. ಇದು ನೀರಿನಲ್ಲಿ ಬೇಗನೆ ಕರಗುವಂತಹ ಅಂಶವನ್ನು ಹೊಂದಿರುವುದರಿಂದ ಇದು ಗಿಡಗಳಿಗೆ ಬೇಕಾದಂಥ ಪೋಷಕಾಂಶಗಳನ್ನು ಬೇಗನೆ ಕೊಡುವಂಥದ್ದು. ಹಾಗಾಗಿ YaraMila ಕಾಂಪ್ಲೆಕ್ಸಲ್ಲಿ ತುಂಬ ಒಳ್ಳೆಯ ಕಂಟೆಂಟ್ ಕೂಡ ಇದೆ. ಹಾಗಾಗಿ ಇದನ್ನು ನಿಮಗೆ ಸಜೆಸ್ಟ್ ಮಾಡ್ತೇನೆ, ಇದನ್ನು ಯೂಸ್ ಮಾಡ್ಬೋದು, ಒಳ್ಳೆಯ ಇಳುವರಿಯನ್ನು ಪಡಿಬೋದು ಇದರಿಂದ. ನೋಡಿ, ಮೊದಲಿಗೆ ಗಿಡದಲ್ಲಿ ಮೊಗ್ಗುಗಳು ಯಾವ ರೀತಿ ತುಂಬ ಸಣ್ಣದಾಗಿರ್ತಿತ್ತು, ಮತ್ತು ಚಳಿಗೇನು ಮೊಗ್ಗುಗಳು ದೊಡ್ಡದಾಗಿ ಬರುವುದಿಲ್ಲ, ಇದೇ ರೀತಿಯಲ್ಲಿ ಸಣ್ಣದಾಗಿ ಬರುವಂಥದ್ದು. ಬೇಸಿಗೆ ಬಿದ್ದಾಗ ಮಾತ್ರ ಮೊಗ್ಗುಗಳು ದೊಡ್ಡದಾಗುವಂಥದ್ದು. ಇವಾಗ ಈ ಗೊಬ್ಬರವನ್ನು ಹೇಗೆ ಹಾಕುವುದಂತ ಹೇಳಿ ತೋರಿಸ್ತೀನಿ. ಒಂದೊಂದು ಗಿಡಗಳಿಗೆ ಒಂದೊಂದು ಸ್ಪೂನ್ನಷ್ಟಾದರೂ ಹಾಕ್ಕೊಳ್ಳೇಬೇಕು. ಇದು ನೋಡುವಾಗ ಒಂಥರ ಸುಫಲದ ಥರ ಇರುತ್ತೆ, ಆದರೆ ಸುಫಲ ಅಲ್ಲ, ಇದಕ್ಕೆ YaraMila complex ಅನ್ನುವಂಥ ಹೆಸರಿದೆ. ಯಾರಿಗೆಲ್ಲ ಈ ಗೊಬ್ಬರ ಸಿಗ್ತದೆ ನೋಡಿ, ಖಂಡಿತವಾಗಿ ಯೂಸ್ ಮಾಡಿ, ತುಂಬ ಒಳ್ಳೆಯ ರಿಸಲ್ಟ್ ಇದೆ. ಗೊಬ್ಬರವನ್ನು ಹಾಕುವುದಕ್ಕಿಂತ ಮುಂಚೆ ಸರಿಯಾಗಿ ಅದರ ಬುಡವನ್ನು ಕೊರೆದುಕೊಳ್ಬೇಕು. ಮಣ್ಣುಗಳು ತುಂಬ ಸಡಿಲವಾಗಿರಬೇಕು, ಗಟ್ಟಿಯಾಗಿ ಇರಬಾರ್ದು. ಈ ರೀತಿಯಾಗಿ ಮಣ್ಣು ನೋಡಿ ತುಂಬ ಸಡಿಲವಾಗಿದ್ದರೆ ಬುಡಗಳ ಬೆಳವಣಿಗೆ ಕೂಡ ಚೆನ್ನಾಗಿ ಆಗ್ತದೆ. ಬೇರುಗಳನ್ನು ಮಣ್ಣೆಲ್ಲ ಗಟ್ಟಿಯಾಗಿ ಇರಬಾರ್ದು. ಇವಾಗ ಇದನ್ನು ಹಾಕ್ತಾ ಇದ್ದೇನೆ ನಾನು. ನೋಡಿ, ಈ ಕ್ಯಾಪಲ್ಲಿ ಹಾಕ್ತಾ ಇದ್ದೇನೆ, ಕೈಯಲ್ಲಿ ಕೂಡ ಹಾಕ್ಬೋದು. ಒಂದೊಂದು ಸ್ಪೂನ್ನಷ್ಟು ಸುತ್ತಲೂ ಹಾಕಿಕೊಳ್ಬೇಕು. ಅದರ ಸುತ್ತಲೂ ಹಾಕಿಕೊಂಡು ನಂತರ ಮಣ್ಣನ್ನು ಕೂಡ ಮುಚ್ಚಿಕೊಳ್ಬೋದು, ಅಥವಾ ಗೊಬ್ಬರ ತರಗೆಲೆಯನ್ನು ಹಾಕಿ ಕೂಡ ಮುಚ್ಚಿಕೊಳ್ಬೋದು. ನಾನಿವಾಗ ಸ್ವಲ್ಪ ಸ್ವಲ್ಪ ಮಣ್ಣನ್ನು ಮುಚ್ಚಿಕೊಳ್ತಾ ಇದ್ದೇನೆ. ಸ್ಪ್ರೆಡ್ ಮಾಡಿ ಹಾಕಿಕೊಳ್ಬೇಕು. ಸುತ್ತಲೂ ಅದು ಕವರ್ ಆಗೋ ಥರ ನೀವು ಹಾಕಿಕೊಂಡ್ರೆ ಉತ್ತಮ. ಮಣ್ಣಿನಿಂದಲೇ ಮುಚ್ಚಿಕೊಳ್ಳಿ, ಇಲ್ಲಾಂದರೆ ಈ ರೀತಿಯಾಗಿ ತರಗೆಲೆಯನ್ನು ಕೂಡ ಹಾಕಿಕೊಳ್ಬೋದು. ತರಗೆಲೆ ಯಾಕೆ ಹಾಕೋದಂದರೆ ಸೂರ್ಯನ ಬಿಸಿಲಿಗೆ ಬೇರುಗಳು ಹಾಳಾಗದಂತೆ ಈ ತರಗೆಲೆ ರಕ್ಷಿಸಿಕೊಳ್ತದೆ. ಡೈರೆಕ್ಟಾಗಿ ಸೂರ್ಯನ ಬಿಸಿಲು ಬೇರುಗಳಿಗೆ ಬಿದ್ದರೆ ಬೇರುಗಳಿಗೆ ತುಂಬ ಎಫೆಕ್ಟ್ ಇರುವಂಥದ್ದು. ಈ ರೀತಿಯಾಗಿ ನಾವು ತರಗೆಲೆಯನ್ನು ಮುಚ್ಚಿದರೆ ಅದು ಸೂರ್ಯನ ಬಿಸಿಲಿನಿಂದ ಬೇರುಗಳಿಗೆ ರಕ್ಷಣೆಯನ್ನು ಕೊಡ್ತದೆ. ಅದೇ ರೀತಿಯಾಗಿ ನೀರನ್ನು ನಾವು 2 ದಿವಸಕ್ಕೊಮ್ಮೆ ಹಾಕಿದರೂ ನಡೀತದೆ. ಈ ತರಗೆಲೆ ಹಾಕೋದ್ರಿಂದ ನೀರಿನ ಪಸೆ ಅತ್ಯಧಿಕ ಪ್ರಮಾಣದಲ್ಲಿ ಅದರಲ್ಲಿ ಇರುವಂಥದ್ದು. YaraMila ಗೊಬ್ಬರವನ್ನು ಹಾಕಿದ ತಕ್ಷಣ ನೀವು ನೀರನ್ನು ಕೊಡಬೇಕು. ತುಂಬ ನೀರಲ್ಲ, ಒಂದು ಸಮ ಪ್ರಮಾಣದಲ್ಲಿ ನೀರನ್ನು ಕೊಡಬೇಕು. ಆವಾಗ ಅದು ಬೇಗನೆ ನೀರಿನೊಟ್ಟಿಗೆ ಕರಗ್ತದೆ. ಎಲ್ಲ ಗಿಡಗಳಿಗೆ ನೀರನ್ನು ಸಿಂಪಡಣೆ ಮಾಡಿಕೊಳ್ಬೇಕು.
ನೀರನ್ನು ಈ ರೀತಿಯಾಗಿ ತರಗೆಲೆಯನ್ನು ಮುಚ್ಚಿದರೆ ಇದರಲ್ಲಿ ನೀರಿನ ಪಸೆ ಉಳಿತದೆ. ಮಲ್ಲಿಗೆ ಗಿಡಗಳಿಗೆ ಅಂತಲ್ಲ, ನಿಮ್ಮ ಮನೆ ಹತ್ತಿರ ತೆಂಗಿನ ಗಿಡ ಇದ್ದರೂ ಕೂಡ ಅದೇ ರೀತಿಯಾಗಿ ಮಾಡಿ. ಈ ರೀತಿಯಾಗಿ ತರಗೆಲೆಯನ್ನು ಮುಚ್ಚಿದರೆ ದಿವಸಾದರೂ ನೀರು ಕೊಡುವಂಥ ಅವಶ್ಯಕತೆ ಇರುವುದಿಲ್ಲ. yaramila ಗೊಬ್ಬರವನ್ನು ಬಳಸಿ ನಾನು ಒಂದು 10 ದಿನ ಆಗಿದೆ ನೋಡಿ. ಗಿಡದಲ್ಲಿ ತುಂಬಾ ಇಳುವರಿಯನ್ನು ಕಾಣ್ತಾ ಇದ್ದೇನೆ. ಗಿಡದಲ್ಲಿ ಇವಾಗ ಹೂವು ಆಗ್ತಾ ಉಂಟು. ಇವಾಗ ನಾನು ಮಾರುಕಟ್ಟೆಗೆ ಕೂಡ ಸೇಲ್ ಮಾಡ್ತಾ ಇದ್ದೇನೆ ಹೂವನ್ನು. ಇವಾಗ ನೋಡಿ ಗಿಡದಲ್ಲಿ ಹೂವು ಆಗ್ತಾ ಉಂಟು. ಇವತ್ತು ನಾನು ಸೇಲ್ ಮಾಡಿದಂಥ ಹೂವು ಅರ್ಧ ಚೆಂಡಿಗಿಂತ ಸ್ವಲ್ಪ ಜಾಸ್ತಿ ಉಂಟು. ನಾನು ಇದನ್ನು ಹೀಗೇನೆ ಮಾಡಿ ಮಾರುಕಟ್ಟೆಗೆ ಕೊಡ್ತಾ ಇದ್ದೇನೆ. ನೋಡಿದ್ರಲ್ಲ ವೀಕ್ಷಕರೇ, yaramila complex ಅನ್ನೋದು ತುಂಬ ಗಿಡಗಳಿಗೆ ಬೇಕಾದಂಥ ಪೋಷಕಾಂಶವನ್ನು ಒದಗಿಸ್ತದೆ. ಅಷ್ಟೇ ಅಲ್ಲದೆ ಗಿಡಗಳ ಬೆಳವಣಿಗೆಯನ್ನು ಕೂಡ ವೃದ್ಧಿಯಾಗುವಂತೆ ಮಾಡುತ್ತೆ. ಬೇರುಗಳ ಬೆಳವಣಿಗೆ ಸರಿಯಾಗಿ ಆಗದಿದ್ದರೆ ನಮ್ಮ ಗಿಡದಲ್ಲಿ ಇಳುವರಿಯನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ. ಈ yaramila complex ಬೇರುಗಳ ಬೆಳವಣಿಗೆ, ಕುಂಠಿತವಾದಂಥ ಬೇರುಗಳ ಬೆಳವಣಿಗೆಯನ್ನು ಕೂಡ ಉತ್ತಮವಾಗುವಂತೆ ಮಾಡುತ್ತದೆ. ಹಾಗಾಗಿ ಗಿಡಗಳು ವೃದ್ಧಿಯಾಗಿ ಅದರಲ್ಲಿ ಉತ್ತಮ ಇಳುವರಿಯನ್ನು ಪಡೆಯುವಲ್ಲಿ ಈ yaramila complex ಗೊಬ್ಬರವು ತುಂಬ ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸ್ತದೆ. ಇದೆಲ್ಲ ನರ್ಸರಿ ಶಾಪಲ್ಲಿ ಸಿಗುವಂಥ ಗೊಬ್ಬರಗಳು. ನಿಮ್ಮ ಹತ್ತಿರದ ನರ್ಸರಿ ಶಾಪಲ್ಲಿ ಕೇಳಿ ನೋಡಿ. ಈ ಗೊಬ್ಬರ ಫಸ್ಟಿಗೆ ನೀವು ಜಾಸ್ತಿಯಾಗಿ ತರಲಿಕ್ಕೆ ಹೋಗಬೇಡಿ, 2 ಪ್ಯಾಕೆಟೇ ತನ್ನಿ. ನಿಮಗೆ ಅದರಲ್ಲಿ ಒಳ್ಳೆಯ ರಿಸಲ್ಟ್ ಸಿಕ್ಕಿತು ಅಂತ ಆದರೆ ಮಾತ್ರ ಮತ್ತೆ 1 kg ಆ ಥರ ತಂದು ಯೂಸ್ ಮಾಡ್ಕೊಳ್ಬೋದು. ಇದನ್ನು ನಾವು 20 ದಿವಸಕ್ಕೊಮ್ಮೆ ಹಾಕಲೇಬೇಕು ಗಿಡಗಳಿಗೆ. ಆಗ ಮಾತ್ರ ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನು ಕಾಣಲಿಕ್ಕೆ ಸಾಧ್ಯವಾಗುವಂಥದ್ದು. ಇದನ್ನು ಹಾಕಿದ ತಕ್ಷಣವೇ ನೀವು ನೀರನ್ನು ಕೊಡಬೇಕು. ಒಂದು ದಿವಸ ಬಿಟ್ಟು ಒಂದು ದಿವಸ ನೀರನ್ನು ಕೊಡುವುದಲ್ಲ. ಗಿಡಗಳು ಬಾಡಿದ ತಕ್ಷಣವೇ ನಾವು ನೀರನ್ನು ಗಿಡಗಳಿಗೆ ಕೊಟ್ಟರೆ ಮಾತ್ರ ಗಿಡದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಚಿಗುರು ಬಂದು ಹೂವಾಗಲಿಕ್ಕೆ ಸಹಾಯಕವಾಗುವಂಥದ್ದು. ಈ ಗೊಬ್ಬರ ತುಂಬ ಒಳ್ಳೆಯದಿದೆ. ನನಗೆ ಒಳ್ಳೆಯ ರಿಸಲ್ಟನ್ನು ಕೊಟ್ಟಿರುವ ಕಾರಣ ಈ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಹೇಗಾಗಿದೆ ನಿಮ್ಮ ಕಮೆಂಟ್ಗಳನ್ನು ನನಗೆ ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ. ಹೆಚ್ಚಿನ ಜನರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಲು ಮರೆಯದಿರಿ. ಮತ್ತು ಮಾರ್ಚ್ ನಂತರ ಮಲ್ಲಿಗೆ ಗಿಡದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅನಂತರ ಬೇಸಿಗೆಗಾಲ ಸ್ಟಾರ್ಟ್ ಆಗುವಂಥದ್ದು. ಇವಾಗ ಸ್ವಲ್ಪ ಸ್ವಲ್ಪ ಚಳಿ ಇರುವ ಕಾರಣ ಗಿಡದಲ್ಲಿ ಇಳುವರಿ ಕೂಡ ಕಡಿಮೆ ಅಂತಲೇ ಹೇಳ್ಬೋದು. ಮಲ್ಲಿಗೆ ಗಿಡಗಳಿಗೆಲ್ಲ ಚಳಿಗಾಲದಲ್ಲಿ ಮಲ್ಲಿಗೆ ಗಿಡದಲ್ಲಿ ಉತ್ತಮ ಇಳುವರಿಯನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ. ಮಲ್ಲಿಗೆ ಗಿಡಗಳು ಬಿಸಿಲನ್ನು ಪಡೆಯೋದ್ರಿಂದ ಮಾತ್ರ ಅದರಲ್ಲಿ ಉತ್ತಮ ಇಳುವರಿಯನ್ನು ಕಾಣ್ಬೋದು. ಇನ್ನು ಮಾರ್ಚ್ ನಂತರ ಎಲ್ಲರ ಗಿಡದಲ್ಲಿ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದೇ ರೀತಿ ಮಲ್ಲಿಗೆ ಕೃಷಿಯಲ್ಲಿ ತುಂಬ ತಾಳ್ಮೆ ಬೇಕು. ಮಲ್ಲಿಗೆ ಕೃಷಿ ಎನಿಸುವಷ್ಟು ಸುಲಭದ ಕೃಷಿಯಲ್ಲ. ಒಂದೊಂದು ಸಲ ಹೂ ಜಾಸ್ತಿ ಆದರೆ ಒಂದೊಂದು ಸಲ ಹೂ ಏನೂ ಇರುವುದಿಲ್ಲ. ಹಾಗಾಗಿ ಮಲ್ಲಿಗೆ ಕೃಷಿಯನ್ನು ಯಾರೆಲ್ಲ ಇಷ್ಟಪಡ್ತಿದ್ದೀರಿ ನೋಡಿ, ಅಂಥವರು ತುಂಬ ಸಮಾಧಾನದಿಂದ ಕಾಯಬೇಕು. ಕೃಷಿಯಲ್ಲಿ ಉತ್ತಮವಾಗಿ ರಿಸಲ್ಟ್ ಸಿಗಬೇಕಂದ್ರೆ.
ಮಲ್ಲಿಗೆ ಕೃಷಿಯಲ್ಲಿ ನಾವು ಒಂದು 3 ವರ್ಷದ ನಂತರ ಮಾತ್ರ ಗಿಡದಲ್ಲಿ ಒಳ್ಳೆಯ ಇಳುವರಿಯನ್ನು ಕಾಣ್ಬೋದು. ಒಂದೊಂದು ಗಿಡದಲ್ಲಿಯೂ ಕೂಡ ಒಂದೊಂದು ಚೆಂಡು ಮಲ್ಲಿಗೆ ಸಿಗ್ತದೆ. ಅಂದರೆ ನೆಲದಲ್ಲಿ ನೆಟ್ಟವರಿಗೆ ಇವಾಗಲೇ ಸಿಗ್ತಾ ಉಂಟು. ಅಂದರೆ 3 ವರ್ಷ ದಾಟಬೇಕು ಮಾತ್ರ. 1 ತಿಂಗಳಲ್ಲಿ ಅಥವಾ 2 ತಿಂಗಳಲ್ಲಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಹೂವನ್ನು ಖಂಡಿತ ಪಡೀಲಿಕ್ಕೆ ಸಾಧ್ಯವಿಲ್ಲ. ಕನಿಷ್ಠ ಪಕ್ಷ ಆದರೂ 3 ವರ್ಷ ಕಾಯಲೇಬೇಕು ಗಿಡದಲ್ಲಿ ಉತ್ತಮ ಇಳುವರಿ ಸಿಗಬೇಕು ಅಂತ ಹೇಳಿದರೆ. ಓಕೆ ವೀಕ್ಷಕರೇ, ಇದು ನನಗೆ ತಿಳಿದಿರುವಂಥ ಮಾಹಿತಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹೆಚ್ಚಿನ ಜನರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. Thanks for watching.